ನಮಸ್ಕಾರ ಎಲ್ಲರಿಗೂ. ಧೋನಿಯಿಂದ ಇವರ ಕರಿಯರ್ ಅಂತ್ಯ. I P L two thousand twenty six mini ಹರಾಜಿನಲ್ಲಿ ಇವರೇ ಇಪ್ಪತ್ತ ಐದರಿಂದ ಮೂವತ್ತು ಕೋಟಿ ಬೆಲೆಗೆ ಹೋಗೋದು ಪಕ್ಕ. ಅಶ್ವಿನ್ ಭವಿಷ್ಯ ಇದೆಲ್ಲದರ ಕಂಪ್ಲೀಟ್ ಆದ ಒಂದು ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ಚರ್ಚೆ ಮಾಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಟೀಮ್ ಇಂಡಿಯಾ ಕಂಡ ಸಕ್ಸಸ್ಫುಲ್ ಕ್ಯಾಪ್ಟನ್ ಧೋನಿ ತಮಗೆ ಇಷ್ಟ ಇಲ್ಲ ಅಂದರೆ ಅವರನ್ನ ಟಾರ್ಗೆಟ್ ಮಾಡ್ತಿದ್ರ? ಈಗೊಂದು ಪ್ರಶ್ನೆ ಇದೀಗ ಹುಟ್ಟಿಕೊಂಡಿದೆ. ಇದಕ್ಕೆ ಕಾರಣ ಇರ್ಫಾನ್ ಪಠಾಣ್, ವೀರೇಂದ್ರ ಸೆಹ್ವಾಗ್ ವಿಡಿಯೋ ಸ್ಟೇಟ್ಮೆಂಟ್ಗಳು. ಧೋನಿ ವಿಚಾರದಲ್ಲಿ ಪಠಾಣ್, ಸೆಹ್ವಾಗ್ ಸಿಡಿಸಿದ ಬಾಂಬ್ ಏನು? ಎಂ ಎಸ್ ಧೋನಿ ಒಂದಲ್ಲ, ಎರಡಲ್ಲ, ಮೂರು ಐಸಿಸಿ ಟ್ರೋಫಿಗಳನ್ನು ಗೆದ್ದ ಏಕೈಕ ನಾಯಕ. ಭಾರತಕ್ಕೆ ಚೊಚ್ಚಲ ಟಿ ಟ್ವೆಂಟಿ ವಿಶ್ವಕಪ್, ಇಪ್ಪತ್ತ ಎಂಟು ವರ್ಷಗಳ ಬಳಿಕ ಏಕದಿನ ವಿಶ್ವಕಪ್, ಎರಡ್ ಸಾವಿರದ ಹದಿಮೂರರಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲಿಸಿಕೊಟ್ಟ ನಾಯಕ ಧೋನಿ. ಇನ್ನು ಧೋನಿ ನಾಯಕತ್ವವನ್ನ ವಿಶ್ವವೇ ಈಗ ಮೆಚ್ಚಿಕೊಂಡಿದೆ. ವಿಶ್ವ ಕ್ರಿಕೆಟ್ ಕಂಡ one of the best captain ಅಂದ್ರೆ ಅದು ಧೋನಿ ಅಂತಾನೆ ಈಗ ಹೇಳ್ಬಹುದು. ಧೋನಿ ನಾಯಕತ್ವದ ಬಗ್ಗೆ ದಿಗ್ಗಜರು ಬಿಗ್ ಬಾಂಬ್. ಕ್ಯಾಪ್ಟನ್ ಧೋನಿ ಎರಡು ವಿಚಾರಕ್ಕೆ ಸದಾ ಸುದ್ದಿಯಲ್ಲಿರ್ತಾರೆ. ಚಾಣಕ್ಯ ನಾಯಕತ್ವ, ಅತ್ಯುತ್ತಮ ಸಾಧನೆಯಿಂದ ಒಂದು ಕಾರಣಕ್ಕೆ, ಇನ್ನೊಂದು ವಿವಾದಗಳಿಂದ ಧೋನಿ ನಾಯಕತ್ವದಡಿಯಲ್ಲಿ ಆಡಿದ ಆಟಗಾರರು ನೀಡುವ ಹೇಳಿಕೆಗಳು ಸದಾ ಸೆನ್ಸೇಷನ್ ಸೃಷ್ಟಿ ಮಾಡಿರುತ್ತೆ. ಹಲವು ಮಾಜಿ ಕ್ರಿಕೆಟರ್ಸ್ ತಮ್ಮ ಕರಿಯರ್ ಅಂತ್ಯವಾಗೋದಕ್ಕೆ ಧೋನಿ ಕಾರಣ ಎಂದು ಹಲವು ಉದಾಹರಣೆಗಳಿವೆ. ಇದೀಗ ಮತ್ತಿಬ್ಬರು ಕ್ರಿಕೆಟರ್ಸ್ ಧೋನಿಯನ್ನ ಬ್ಲೇಮ್ ಮಾಡ್ತಿದ್ದಾರೆ. ಅಂದ್ರೆ ಧೋನಿಯಿಂದಾಗಿ ಕರಿಯರ್ ಅಂತ್ಯ ಎಂದ ಪಠಾಣ್. ಧೋನಿ ವಿಚಾರದಲ್ಲಿ ಸದ್ಯ ಹೊಸ ಬಾಂಬ್ ಹಾಕಿರೋದು ಮಾಜಿ allrounder Irfan Pathan. One of the best allrounder ಎನಿಸಿಕೊಂಡಿದ್ದ ಇರ್ಫಾನ್ ಪಠಾಣ್ ಇದ್ದಕ್ಕಿದ್ದಂತೆ ಟೀಮ್ ಇಂಡಿಯಾದಿಂದ ದೂರವಾದರು. ಏಕದಿನ ವಿಶ್ವಕಪ್ ಆಡೋ ಅವಕಾಶವೂ ಕೂಡ ಇವರಿಗೆ ಸಿಗಲಿಲ್ಲ. ಅದರ ಹಿಂದಿನ ಕತೆ ಏನು ಅನ್ನೋದನ್ನ ಇದೀಗ ಪಠಾಣ್ ರಿವೀಲ್ ಮಾಡಿದ್ದಾರೆ. ಡ್ರಾಪ್ ಆಗೋಕೆ ಧೋನಿ ಕಾರಣ. ನಾನು ಮತ್ತು ಸಹೋದರ ಶ್ರೀಲಂಕಾದಲ್ಲಿ ಪಂದ್ಯ ಗೆಲ್ಲಿಸಿದ್ವಿ. ನಮ್ಮ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಆ ಬಳಿಕ ಒಂದು ವರ್ಷ ಡ್ರಾಪ್ ಆಗ್ತಾ ಇರಲಿಲ್ಲ. ಆ ಪಂದ್ಯವನ್ನ ನಮ್ಮ ಗೆಲುವಿಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಎಸೆತಗಳಲ್ಲಿ ಅರವತ್ತು ರನ್ ಬೇಕಿತ್ತು. ಅಲ್ಲಿಂದ ನಾವು ಪಂದ್ಯ ಗೆಲ್ಲಿಸಿದ್ವಿ. ಆದರೆ ನ್ಯೂಜಿಲೆಂಡ್ನಲ್ಲಿ ನನ್ನನ್ನು ಬೆಂಚ್ಗೆ ಸೀಮಿತಗೊಳಿಸಲಾಯಿತು. ಆಗ ನಾನು ಗ್ಯಾರಿ ಬಳಿ ನನ್ನನ್ನು ಯಾಕೆ ಡ್ರಾಪ್ ಮಾಡಲಾಗಿದೆ ಎಂದು ಹೇಳಿದೆ. ಆಗ ಗ್ಯಾರಿ ನನ್ನ ಕೈಯಲ್ಲಿ ಏನೂ ಇಲ್ಲ ಅಂದರು. ನನಗೆ ಇದರಲ್ಲಿ ಯಾರ ಕೈ ಇದೆ ಅನ್ನೋದು ಗೊತ್ತಾಯಿತು. ನಾಯಕ ಪ್ಲೇಯಿಂಗ್ ಎಲೆವನ್ ನಿರ್ಧರಿಸುತ್ತಾ ಇದ್ದ ಆಗ ಧೋನಿ ನಮ್ಮ ನಾಯಕನಾಗಿದ್ದರು. ಎರಡು ಸಾವಿರದ ಒಂಬತ್ತರಲ್ಲಿ ಶ್ರೀಲಂಕಾ ಎದುರು ಮ್ಯಾಚ್ ಗೆಲ್ಲಿಸಿದ ನಂತರ ಪಠಾಣ್ ಮತ್ತೆ ಏಕದಿನ ಪಂದ್ಯವಾಡಿದ್ದು ಎರಡು ಸಾವಿರದ ಹನ್ನೊಂದರ ಡಿಸೆಂಬರ್ನಲ್ಲಿ. ಕಷ್ಟಪಟ್ಟು ಕಂಬ್ಯಾಕ್ ಮಾಡಿದರು. ಯುವ ಆಟಗಾರರ ನಡುವೆ ಪೈಪೋಟಿಯಲ್ಲಿ ಕಳೆದು ಹೋದರು. ಅಂತಿಮವಾಗಿ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದರು. ಇನ್ನು ಧೋನಿಯಿಂದಾಗಿ ನಿವೃತ್ತಿಗೆ ಮುಂದಾಗಿದ್ದೆ ಪಠಾಣ್ ಮಾತ್ರವಲ್ಲ, ಟೀಂ ಇಂಡಿಯಾ ಮಾಜಿ ಕ್ರಿಕೆಟಿಗ ಸ್ಫೋಟಕ ಬ್ಯಾಟ್ಸ್ಮನ್ ವೀರೇಂದ್ರ ಸೆಹ್ವಾಗ್ ಕೂಡ ಧೋನಿ ಬಗ್ಗೆ ಇದೀಗ ಆರೋಪ ಮಾಡಿದ್ದಾರೆ. ಧೋನಿಯಿಂದಾಗಿ ಎರಡು ಸಾವಿರದ ಎಂಟರಲ್ಲೇ ನಾನು ಕ್ರಿಕೆಟ್ಗೆ ಗುಡ್ ಬೈ ಹೇಳೋಕೆ ಮುಂದಾಗಿದೆ ಅಂತ ಈಗ ವೀರೇಂದ್ರ ಸೆಹ್ವಾಗ್ ಕೂಡ ಮಾತಾಡಿದ್ದಾರೆ. ಎರಡು ಸಾವಿರದ ಏಳರ ಎಂಟರ ಆಸ್ಟ್ರೇಲಿಯಾ ಸರಣಿಯಲ್ಲಿ ನಾನು ಮೊದಲ ಮೂರು ಪಂದ್ಯ ಆಡಿದೆ. ಆ ಬಳಿಕ ಎಂ ಎಸ್ ಧೋನಿ ನನ್ನನ್ನು ಡ್ರಾಪ್ ಮಾಡಿದರು. ಆ ಬಳಿಕ ಕೆಲ ಕಾಲ ನಾನು ತಂಡಕ್ಕೆ ಆಯ್ಕೆಯಾಗಿರಲಿಲ್ಲ. ಪ್ಲೇಯಿಂಗ್ ಎಲೆವೆನ್ನಲ್ಲಿ ನನಗೆ ಚಾನ್ಸ್ ಇಲ್ಲ ಎಂದ ಮೇಲೆ ಏಕದಿನ ಆಡೋದರಲ್ಲಿ ಏನೂ ಉಪಯೋಗ ಇಲ್ಲ ಎನಿಸಿತು. ನಾನು ಸಚಿನ್ ಬಳಿ ತೆರಳಿ ಏಕದಿನದಿಂದ ನಿವೃತ್ತಿ ಬಗ್ಗೆ ಕೂಡ ಯೋಚಿಸಿದ್ದೇನೆ ಎಂದು ಹೇಳಿದರು. ಅದಕ್ಕೆ ಸಚಿನ್, ನಾನು ಕೂಡ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡು ಸಾವಿರರಲ್ಲಿ ಈ ಪರಿಸ್ಥಿತಿ ಎದುರಿಸಿ ನಿವೃತ್ತಿ ಬಗ್ಗೆ ಯೋಚಿಸಿದೆ. ಅದು ಬರುತ್ತೆ ಹೋಗುತ್ತೆ, ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಳ್ಳಬೇಡ ಅಂತ ತೆಂಡೂಲ್ಕರ್ ಅವರು ನನಗೆ ಹೇಳಿದರು. ಇನ್ನು ತಂಡದಲ್ಲಿದ್ದು ಚಾನ್ಸ್ ಸಿಗದೆ ಬೇಸತ್ತು ಏಕದಿನಕ್ಕೆ ಗುಡ್ ಬೈ ಹೇಳೋಕೆ ಹೊರಟಿದ್ದ ಸೆಹ್ವಾಗ್ನ ಸಚಿನ್ ತಡೆದರು. ಆ ಬಳಿಕ ಏಕದಿನ ವಿಶ್ವಕಪ್ ಆಡಿದ ಸೆಹ್ವಾಗ್ ಗೆಲುವಿನಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಪಠಾಣ್ ಸೆಹ್ವಾಗ್ ಈಗ ಧೋನಿ ವಿಚಾರದಲ್ಲಿ ಬಾಂಬ್ ಸಿಡಿಸಿದ್ದಾರೆ. ಆದರೆ ಈ ಹಿಂದೆಯೇ ಗೌತಮ್ ಗಂಭೀರ್, ಯುವರಾಜ್ ಸಿಂಗ್ ಸೇರಿದಂತೆ ಹಲವರು ಧೋನಿ ನಾಯಕತ್ವದ ವಿಚಾರದಲ್ಲಿ ಇದೇ ತರಹದ ಹೇಳಿಕೆಗಳನ್ನು ನೀಡಿದರು. ಕ್ರಿಕೆಟ್ ಲೋಕದಲ್ಲಿ ಅವು ಸಖತ್ ಸುದ್ದಿ ಸ್ಫೋಟ ಆಗಿದ್ದು, ಆದರೆ ಧೋನಿಯನ್ನ ಮಾತ್ರ ಈ ವಿಚಾರದಲ್ಲಿ ಮೌನವೇ ಉತ್ತರ ಆಗಿದೆ. ಇನ್ನು ಎರಡನೆಯದಾಗಿ I P L two thousand twenty six mini ಹರಾಜು ನಡೀತಾ ಇದೆ. ನಿಮಗೆಲ್ಲ ಇದು ಗೊತ್ತೇ ಇದೆ. ಅಂದ್ರೆ ಈ ಒಂದು ಆಟಗಾರ ಇಪ್ಪತ್ತೈದರಿಂದ ಮೂವತ್ತು ಕೋಟಿ ಬೆಲೆಗೆ ಹೋಗೋದು ಪಕ್ಕ. ಆರ್ ಸಿ ಬಿ ಮಾಜಿ ಆಟಗಾರ ದುಬಾರಿಯಾಗಲಿದ್ದಾರೆಂದು ಅಶ್ವಿನ್ ಇದೀಗ ಭವಿಷ್ಯ ನುಡಿದಿದ್ದಾರೆ. ಅಂದರೆ ಭಾರತ ದಿಗ್ಗಜ ಸ್ಪಿನ್ನರ್ ಮತ್ತು ಚೆನ್ನೈ ಸೂಪರ್ ಕಿಂಗ್ಸ್ ಆಟಗಾರ Ravichandran Ashwin I P L two thousand twenty six mini ಹರಾಜಿನ ಬಗ್ಗೆ ಇಲ್ಲಿ ಆಸಕ್ತಿದಾಯಕ ಒಂದು ಭವಿಷ್ಯ ನೀಡಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಆಜ್ ಕಿ ಬಾತ್ನಲ್ಲಿ ಮಾತಾಡಿದ ಅಶ್ವಿನ್ ಅವರು, ಈ ಬಾರಿಯ ಮಿನಿ ಹರಾಜಿನಲ್ಲಿ ವಿದೇಶಿ ಆಟಗಾರರು, ವಿಶೇಷವಾಗಿ ಆಸ್ಟ್ರೇಲಿಯನ್ ಆಲ್ರೌಂಡರ್ಗಳು ಭಾರೀ ಬೆಲೆಗೆ ಮಾರಾಟವಾಗಲಿದ್ದಾರೆಂದು ಹೇಳಿದ್ದಾರೆ. ಭಾರತೀಯ ಆಟಗಾರರನ್ನು ಪಡೆಯುವುದು ಕಷ್ಟವಾದ ಕಾರಣ ಫ್ರಾಂಚೈಸಿಗಳು ವಿದೇಶಿ ಆಟಗಾರರಿಗೆ ಹೆಚ್ಚಿನ ಆದ್ಯತೆ ನೀಡಿ ಎಂದು ಭವಿಷ್ಯ ಇವರು ಹೇಳಿದರು. ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡಗಳು ಕಳಪೆ ಪ್ರದರ್ಶನ ನೀಡಿದವು. ಐದು ಬಾರಿ ಚಾಂಪಿಯನ್ ಆಗಿರುವ ಸಿಎಸ್ಕೆ ಇತಿಹಾಸದಲ್ಲಿ ಮೊದಲ ಬಾರಿಗೆ ಪಾಯಿಂಟ್ಗಳ ಪಟ್ಟಿಯಲ್ಲಿ ಹತ್ತನೇ ಸ್ಥಾನಕ್ಕೆ ಜಾರಿತು. ಇದೇ ತರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚಾಂಪಿಯನ್ ಕೆಕೆಆರ್ ಕೂಡ ಎಂಟನೇ ಸ್ಥಾನಕ್ಕೆ ಸೀಮಿತವಾಗಿತ್ತು. ಈ ಕಾರಣಕ್ಕಾಗಿ ಎರಡೂ ತಂಡಗಳು ಎರಡ್ ಸಾವಿರದ ಇಪ್ಪತ್ತಾರರ ಋತುವಿಗೆ ತಮ್ಮ ತಂಡಗಳನ್ನು ಮರುರೂಪಿಸಲು ಯೋಜನೆ ರೂಪಿಸುತ್ತದೆ.
ಕೆಕೆಆರ್ ತನ್ನ ನಾಯಕ ಅಜಿಂಕ್ಯ ರಹಾನೆ ಮತ್ತು ವೆಂಕಟೇಶ್ ಅಯ್ಯರ್ ಅವರನ್ನ ಬಿಡುಗಡೆ ಮಾಡಲು ಸಿದ್ಧವಾಗಿದೆ ಎಂದು ರಿಪೋರ್ಟ್ ಹೇಳುತ್ತಿದೆ. ಇದೇ ವೇಳೆ ಸಿಎಸ್ಕೆ ಕೂಡ ರಚಿನ್ ರವೀಂದ್ರ ಮತ್ತು ಡೆವಾನ್ ಕಾನ್ವೆ ಅವರನ್ನ ಕೈ ಬಿಡಬಹುದು ಎಂಬ ಊಹಾಪೋಹಗಳಿವೆ ಅಂತಾನೆ ಹೇಳ್ಬೋದು. ಜೊತೆಗೆ ಅಶ್ವಿನ್ ಸ್ವತಃ ಸಿಎಸ್ಕೆ ತೊರೆಯಲು ಸಿದ್ಧವಾಗಿರುವುದರ ಬಗ್ಗೆ ವದಂತಿಗಳು ಕೂಡ ಕೇಳಿ ಬರ್ತಾ ಇದೆ. ಅಶ್ವಿನ್ ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ತರ ಹೇಳಿದ್ರು, ಈ ಬಾರಿಯ ಮಿನಿ ಹರಾಜಿನಲ್ಲಿ ಭಾರತೀಯ ಆಟಗಾರರನ್ನ ಪಡೆಯುವುದು ಕಷ್ಟ. ಹೊಸ ಭಾರತೀಯ ಆಟಗಾರರು ಮಾತ್ರ ಲಭ್ಯವಿರಬಹುದು. ಆದರೆ ವಿದೇಶಿ ಆಟಗಾರರು ದುಬಾರಿ ಬೆಲೆಗೆ ಮಾರಾಟವಾಗಲಿದ್ದಾರೆ. ಆಸ್ಟ್ರೇಲಿಯಾದ ಆಟಗಾರರು ವಿಶೇಷವಾಗಿ Cameron ಗ್ರೀನ್ ಮತ್ತು ಮಿಚೆಲ್ ಓವನ್ ಈ ಹರಾಜಿನಲ್ಲಿ ಭಾರೀ ಬೆಲೆ ಪಡೆಯಲಿದ್ದಾರೆ. ಅಶ್ವಿನ್ ಪ್ರಕಾರ ವಿದೇಶಿ ಆಲ್ರೌಂಡರ್ಗಳಿಗೆ ದೊಡ್ಡ ಬೇಡಿಕೆ ಇರಲಿದೆ. ಇಪ್ಪತ್ತೈದು ಇಂದ ಮೂವತ್ತು ಕೋಟಿ ರೂಪಾಯಿವರೆಗೆ ಖರ್ಚು ಮಾಡಬಹುದು ಎಂದು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. Cameron ಗ್ರೀನ್ ಈ ಹಿಂದೆ ಮುಂಬೈ ಇಂಡಿಯನ್ಸ್ಗೆ ಹದಿನೇಳು ಪಾಯಿಂಟ್ ಐದು ಕೋಟಿ ರೂಪಾಯಿಗೆ ಮಾರಾಟವಾಗಿದ್ದರು. ನಮ್ಮ ನಂತರ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಟ್ರೇಡ್ ಆಗಿದ್ದರು. ಎರಡು ಸಾವಿರದ ಇಪ್ಪತ್ತ ಐದರ I P ಎಲ್ನಲ್ಲಿ ಗಾಯದ ಕಾರಣ ಆಡದಿದ್ದರು. ಟಿ ಟ್ವೆಂಟಿ ಕ್ರಿಕೆಟ್ನಲ್ಲಿ ಇವರ ಇತ್ತೀಚಿನ ಪ್ರದರ್ಶನ ಆರು ಇನ್ನಿಂಗ್ಸ್ಗಳಲ್ಲಿ ಇನ್ನೂರ ನಲವತ್ತು ರನ್, ಎವರೇಜ್ ಸಿಕ್ಸ್ಟಿ ಆಗಿದೆ. ನೂರ ಎಪ್ಪತ್ತ್ ಮೂರು ಪಾಯಿಂಟ್ ತೊಂಬತ್ತೊಂದರ ಸ್ಟ್ರೈಕ್ ರೇಟ್ನಲ್ಲಿ ಅವರ ಬೇಡಿಕೆಯನ್ನ ಹೆಚ್ಚಿಸಿದೆ ಎಂದು ಅಶ್ವಿನ್ ಹೇಳಿದ್ದಾರೆ. ಮಿಚೆಲ್ ಓವನ್ ಅವರು ಎರಡ್ ಸಾವಿರದ ಐದರಲ್ಲಿ ಪಂಜಾಬ್ ಕಿಂಗ್ಸ್ ಪರ ಪಾದಾರ್ಪಣೆ ಮಾಡಿದರು. ಇಂಪ್ಯಾಕ್ಟ್ ಆಟಗಾರನಾಗಿ ಕೇವಲ ಮೂರು ಪಂದ್ಯವನ್ನಾಡಿ ನಿರಾಶಾದಾಯಕ ಪ್ರದರ್ಶನ ನೀಡಿದರು. ಆದರೆ ಟಿ ಟ್ವೆಂಟಿಯಲ್ಲಿ ನೂರ ಇಪ್ಪತ್ತ ಏಳು ರನ್ ಅವರು ತರ್ಟಿ ಒನ್ ಪಾಯಿಂಟ್ ಸೆವೆಂಟಿ five ಎವರೇಜ್ನಲ್ಲಿ, ಅಂದರೆ ಒನ್ ಏಯ್ಟಿ ಫೋರ್ ಸ್ಟ್ರೈಕ್ ರೇಟ್ನಲ್ಲಿ ಮತ್ತು ಬಾಲಿಂಗ್ನಲ್ಲೂ ಎರಡು ವಿಕೆಟ್ನೊಂದಿಗೆ ಗಮನ ಸೆಳೆದಿದ್ರು. ಈ ಇಬ್ಬರು ಆಲ್ರೌಂಡರ್ಗಳಿಗೆ ಭಾರೀ ಬಿಡ್ಡಿಂಗ್ ಸಿದ್ಧವಾಗಿರುವುದಾಗಿ ಅಶ್ವಿನ್ ಅವರು ಭವಿಷ್ಯ ನುಡಿದಿದ್ದಾರೆ. ಭಾರತೀಯ ಆಟಗಾರರನ್ನ ಬಿಡುಗಡೆ ಮಾಡುವುದು ಫ್ರಾಂಚೈಸಿಗಳಿಗೆ ಅಪಾಯಕಾರಿ ಎಂದು ಅಶ್ವಿನ್ ಎಚ್ಚರಿಸಿದ್ದಾರೆ. ಆದರೂ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ವೇಗಿ ಮಯಾಂಕ್ ಯಾದವ್ ಅವರನ್ನ ಹನ್ನೊಂದು ಕೋಟಿ ರೂಪಾಯಿಗೆ ರಿಟರ್ನ್ ಗಾಯದ ಸಮಸ್ಯೆಯಿಂದ ಬಿಡುಗಡೆ ಮಾಡಬಹುದು ಎಂದು ಅಶ್ವಿನ್ ಸೂಚಿಸಿದ್ದಾರೆ. ಇದರಿಂದ ಮಯಾಂಕ್ ಯಾದವ್ ಕೂಡ ಹರಾಜಿನಲ್ಲಿ ದೊಡ್ಡ ಬೆಲೆಗೆ ಮಾರಾಟವಾಗುವುದು ಖಚಿತ ಎಂದು ಹೇಳ್ತಾ ಇದ್ದಾರೆ. ಐಪಿಎಲ್ ಹರಾಜಿನ ಇತಿಹಾಸದಲ್ಲಿ ದುಬಾರಿ ಆಟಗಾರರ ಪಟ್ಟಿಯಲ್ಲಿ ರಿಷಬ್ ಪಂತ್ ಇಪ್ಪತ್ತ ಏಳು ಕೋಟಿ ರೂಪಾಯಿಗೆ ಎಲ್ ಎಸ್ ಜಿ ತಂಡಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಕ್ಷನ್ನಲ್ಲಿ ಬಿಡ್ ಆಗಿದ್ದರು. ಶ್ರೇಯಸ್ ಅಯ್ಯರ್ ಇಪ್ಪತ್ತಾರು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಪಂಜಾಬ್ ಕಿಂಗ್ಸ್ಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಸೇರಿಕೊಂಡ್ರೆ, ವೆಂಕಟೇಶ್ ಅಯ್ಯರ್ ಅವರು ಇಪ್ಪತ್ತ್ ಮೂರು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಕೆಕೆಆರ್ ತಂಡಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆಡಿದರು. ಇನ್ನು ಮಿಚೆಲ್ ಸ್ಟಾರ್ಕ್ ಇಪ್ಪತ್ನಾಲ್ಕು ಪಾಯಿಂಟ್ ಎಪ್ಪತ್ತೈದು ಕೋಟಿ ರೂಪಾಯಿಗೆ ಕೆಕೆಆರ್ ತಂಡದ ಪರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಆಡಿದರೆ, ಇನ್ನು ಮತ್ತೊಬ್ಬ ಆಸೀಸ್ನ ಆಲ್ರೌಂಡರ್ ಪ್ಯಾಟ್ ಕಮಿನ್ಸ್ ಇಪ್ಪತ್ತು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಆಡಿದರು. ಸ್ಯಾಮ್ ಕರನ್ ಹದಿನೆಂಟು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಆಡಿದರೆ ಮತ್ತು Cameron ಗ್ರೀನ್ ಹದಿನೇಳು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ ಎಂಐ ಪರ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಆಡಿದರು. ಈ ಪಟ್ಟಿಯನ್ನು ಗಮನಿಸಿದರೆ ವಿದೇಶಿ ಆಟಗಾರರು ಆಗಾಗ್ಗೆ ದೊಡ್ಡ ಬೆಲೆಗೆ ಮಾರಾಟವಾಗುತ್ತಾರೆ ಎಂಬುದು ಇದು ಅಶ್ವಿನ್ ಭವಿಷ್ಯ ನಿಜವಾಗಬಹುದು ಎಂಬುದಕ್ಕೆ ಒಂದು ಬೆಸ್ಟ್ ಉದಾಹರಣೆ. ಇದು ಏನಪ್ಪಾ ಅಂದ್ರೆ ಈಗ ಅಶ್ವಿನ್ ಅವರು Cameron green ಬಗ್ಗೆ ಕೂಡ ಮಾತಾಡಿದರು. ಅಂದ್ರೆ ದುಬಾರು ಬೆಲೆಗೆ ಮಾರಾಟವಾಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಈ ಹಿಂದೆ ಒಂದು ಅಶ್ವಿನ್ ಅವರು ಇಲ್ಲಿ ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂದ್ರೆ ಎತ್ತರದ ಆಟಗಾರ ದೊಡ್ಡ ಹೊಡೆತಗಳನ್ನು ಹೊಡೆಯಲು ಸಿದ್ಧರಾಗ್ತಾರೆ. ಹೀಗಾಗಿ ಎತ್ತರದ ಆಟಗಾರರು ಈ ಬಾರಿಯ ಮಿನಿ ಆಕ್ಷನ್ ಅಲ್ಲಿ ಒಂದು ದೊಡ್ಡ ಬೆಲೆಗೆ ಮಾರಾಟವಾಗಬಹುದು ಅಂತ. ಇದು ಏನಪ್ಪಾ ಅಂದ್ರೆ ವಿಡಿಯೋ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತಾ ಬನ್ನಿ. Thank you.